ಗುರುಕಾರುಣ್ಯದಿಂದ ನರಜನ್ಮ ತೊಲಗಲು ಸಾಧ್ಯ. ಗುರುಕಾರುಣ್ಯದಿಂದ ನರಜನ್ಮ ಹೋಗಿ ಹರಜನ್ಮ ಆಗುತ್ತದೆ. ಮಾಂಸಪಿಂಡ ಕಳೆದು ಮಂತ್ರಪಿಂಡವಾಗುತ್ತದೆ. ಅಂತಹ ಶಕ್ತಿ ಗುರುಕಾರುಣ್ಯದಲ್ಲಿ ಇರುತ್ತದೆ. ಇದನ್ನೇ ಬಸವಾದಿ ಶರಣರು ತಮ್ಮ ಅನೇಕ ವಚನಗಳಲ್ಲಿ ಹೇಳಿದ್ದಾರೆ. ಶರಣರು ನೀಡಿರುವ ವಚನ ಸಂವಿಧಾನ ಆತ್ಮಕಲ್ಯಾಣ ಮತ್ತು ಲೋಕ ಕಲ್ಯಾಣ ಮಾಡುವ ಮೌಲ್ಯಗಳನ್ನು ನೀಡಿದರು. ಅಲ್ಲಮ ಪ್ರಭುಗಳು ಆತ್ಮ ಕಲ್ಯಾಣದ ಮಾರ್ಗ ಅಷ್ಟೇ ತೋರಿಸಲಿಲ್ಲ, ಲೋಕ ಕಲ್ಯಾಣವೂ ಹೇಳಿದರು. ಸಮಾಜದಲ್ಲಿ ನಡೆಯುವ ಮೌಢ್ಯತೆ, ಮೂಢನಂಬಿಕೆ, ಕಂದಾಚಾರ, ಅಸಮಾನತೆ ಈ ಅನಿಷ್ಟ ಪದ್ಧತಿ ತೊಲಗಿಸಲು ತಿಳಿಸುತ್ತಾರೆ. ಹೆಣ್ಣು, ಹೊನ್ನು, ಮಣ್ಣು ಇವುಗಳಿಂದಲೇ ಜಗತ್ತಿನಲ್ಲಿ ಅನೇಕ ಯುದ್ಧಗಳು ನಡೆದ ಉದಾಹರಣೆಗಳಿವೆ. ಇಂದು ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ನೋಡಿದಾಗ ಸತ್ಯಕ್ಕ ಹೇಳಿರುವ ಪರಸ್ತ್ರೀಯನ್ನು ನೋಡುವ ದೃಷ್ಟಿಯನ್ನು ಬದಲಾಗಬೇಕಿದೆ. ನಮ್ಮ ದೇಶ ವಿವಿಧ ಜಾತಿ, ಮತ, ಪಂಥಗಳಿಂದ ಕೂಡಿದೆ. ಆದರೂ ಏಕಾತ್ಮತೆಯಿಂದ ಬಾಳುವ ಸಂದೇಶ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಪರಸ್ಪರರಲ್ಲಿ ದ್ವೇಷ, ಅಸೂಯೆ ಬೆಳೆದು ಧಾರ್ಮಿಕ ಅಸಂತೋಷ ಬೆಳೆಯುತ್ತದೆ. ಅದಕ್ಕಾಗಿ ಅಲ್ಲಮ ಹಾಗೂ ಬಸವಾದಿ ಶರಣರ ವಚನಗಳ ಮೌಲ್ಯಗಳನ್ನು ಅಧ್ಯಯನದ ಜತೆಗೆ ಅನುಷ್ಠಾನದಲ್ಲಿ ತರುವ ಪ್ರಯತ್ನ ಅನುಷ್ಠಾನದಲ್ಲಿ ತರುವ ಪ್ರಯತ್ನ ಆದರೆ ನಮ್ಮ ಜೀವನ ಸಾರ್ಥಕ ಮತ್ತು ಸುಖಿ ಬದುಕು ಹೊಂದಲು ಸಾರ್ಥಕವಾಗುತ್ತದೆ. ಗುರು ಕಾರುಣ್ಯದಿಂದ ನರಜನ್ಮ ತೊಲಗಲು ಸಾಧ್ಯ ಎಂದು ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ ಅವರ ಗುರುವಾಣಿ.
ಬಕೆಟ್ದಾಗ ನೀರು ಕಾಸು.